ಮತ ಎಣಿಕೆ ಪ್ರಕ್ರಿಯೆ ಆರಂಭವಾಗಿದೆ.
ಅವ್ರು ನೋಡ್ತಾರಲ್ಲ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತಗಳ ಎಣಿಕೆಯನ್ನು ನಡೆಯುತ್ತಿದ್ದು, ಮತ ಎಣಿಕೆ ಸಿಬ್ಬಂದಿಗಳು ಮತಪತ್ರಗಳನ್ನು ಇಪ್ಪತ್ತೈದು ಮತಪತ್ರಗಳ ಬಂಡಲ್ಗಳನ್ನಾಗಿ ಸಿದ್ಧಪಡಿಸ್ಕೋತಾ ಇದ್ದಾರೆ.
ಕೌಂಟಿಂಗ್ ಸೇಮ್ ಕೌಂಟಿಂಗ್ ಸೇಮ್ ಹಿಂಗೆ ಆಗ್ತಾವ. ಜಿ ಎಸ್ ನೋಡಿ, ಜಿ ಎಸ್ ಮಿಕ್ಸ್ ಕಡೆ ಬಂತು. ಜಿ ಎಸ್ ಯಾವ ಬಂದ್ರೆ ನೋಡ್ರಿ. ಆಯ್ತಪ್ಪ, ಕೊಡ್ರಿ ಅಲ್ಲಿ ಹೆಚ್ಚಿಗೆ ಯಾರ ಕಡೆ ಕೊಡ್ರಿ.
ಬಿಡು ಅಲ್ಲೇ ಬಿಡು ಅಂತ.
ಸಾಕು ಬಿಡ್ಲಿ ಧರ್ಮ, ಸಾಕು ಐತಿ ಒನ್ ಒನ್. ಎಷ್ಟು? ಹದಿನೇಳ, ಇಪ್ಪತ್ತೈದು, ಇಪ್ಪತ್ತು ಏನಾಯ್ತು ಹಾಕ್ತೀರ? ಏ ಕುರ್ಚಿ ತೊಂಬರಿ ಅಂತ ಗರೀಬ್ ಒಂದು ನಾಲ್ಕು ಮೂರು ನಾಲ್ಕು ನಾಲ್ಕೈದು ಕುರ್ಚಿ ತೊಂಬರಿ ಬಟ್ಟೆ ನೋಡ್ರಿ. ಇಲ್ಲ ಸರ್ಕಾರ ತೋರಿ ಅವು ಇಷ್ಟು.
ಐದು ಚಂದನ, ಆರು ಗಂಗಾ, ಎಂಟು ಕಾವ್ಯ, ಹದಿನೈದು ರೇಖಾ,
ಮತ ಎಣಿಕೆ ಕಾರ್ಯಕ್ರಮ ನಡೆದಿದೆ.
ಹದಿನೆಂಟು ಶ್ರೀಕಾಂತ್, ಗಂಗಾ, ಹನ್ನೊಂದು ನೀಲಮ್ಮ, ಹದಿನಾಲ್ಕು ರಕ್ಷಾ ರಕ್ಷಿತಾ, ಹದಿನೇಳು ಸಂಜನಾ, ಹದಿನೆಂಟು ಶ್ರೀಕಾಂತ್, ಹತ್ತೊಂಬತ್ತು ಶ್ವೇತಾ.
ಮತ ಎಣಿಕೆ ಸಿಬ್ಬಂದಿಗಳು ಮತಗಳನ್ನು ಎಣಿಸ್ತಾ ಇದ್ದಾರೆ. ಮೊದಲಿಗೆ ಶಾಲಾ ಸಂಸತ್ತಿನ ಮಂತ್ರಿಗಳ ಒಂದು ಮತಪೆಟ್ಟಿಗೆಯನ್ನು ಒಡೆದು
ನೆಕ್ಸ್ಟ್ ಅಂಬಿಕಾ, ಒಂದು ಅಂಬಿಕಾ, ಮೂರು ಬಸಮ್ಮ, ಐದು ಚಂದನ, ಏಳು ಗೋವಿಂದರಾಜ್, ಎಂಟು ಕಾವ್ಯ,
ಮತಪತ್ರಗಳನ್ನು ಇಪ್ಪತ್ತೈದೈದು ಮತಪತ್ರಗಳ ಕಟ್ಟುಗಳನ್ನಾಗಿ ವಿಂಗಡಿಸಿ ಈಗ ಮತ ಎಣಿಕೆ ಪ್ರಕ್ರಿಯೆ ನಡೆದಿದೆ.
ಹನ್ನೆರಡು ರಾಜಲಕ್ಷ್ಮಣ, ಹದಿನಾಲ್ಕು ರಕ್ಷಿತಾ, ಇಪ್ಪತ್ತೊಂದು ಯಲ್ಲಪ್ಪ. ನೆಕ್ಸ್ಟ್ ಒಂದು ಅಂಬಿಕಾ, ನಾಲ್ಕು ಭಾಗ್ಯಶ್ರೀ, ಒಂಬತ್ತು ಮಹಾಲಕ್ಷ್ಮಿ, ಹನ್ನೊಂದು ನೀಲಮ್ಮ, ಹದಿನಾಲ್ಕು ರಕ್ಷಿತಾ, ಹದಿನಾರು ಸಕಮ್ಮ, ಹದಿನೆಂಟು ರಕ್ಷಿ ಶ್ರೀಕಾಂತ್, ಇಪ್ಪತ್ತೊಂದು ಯಲ್ಲಪ್ಪ.
ಮೈಕ್ರೋ ಅಬ್ಸರ್ವರ್ಗಳು ಕೂಡ ಮತ ಎಣಿಕೆ ಸರಿಯಾದ ಕ್ರಮದಲ್ಲಿ ನಡೆಯುತ್ತಿದೆಯೋ ಇಲ್ಲವೋ ಎಂದು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಕಣದಲ್ಲಿರುವಂಥ ಅಭ್ಯರ್ಥಿಗಳು ಬಹಳಷ್ಟು ಕುತೂಹಲದಿಂದ
ನೆಕ್ಸ್ಟ್ ಒಂದು ಅಂಬಿಕಾ, ಮೂರು ಬಸಮ್ಮ,
ತಮ್ಮ ಭವಿಷ್ಯವನ್ನು
ಟೇಬಲ್
ನಾಲ್ಕು ಭಾಗ್ಯಶ್ರೀ,
ಎದುರು ನೋಡ್ತಾ ಇದ್ದಾರೆ.
ಫಸ್ಟಿಗೆ ಟೇಬಲ್ಗೆ ನೋಡಿ ಈ ಕಡೆ ಬೆಲ್ ಬೆಲ್ ಬೆಲ್
ಐದು ಚಂದನ, ಎಂಟು ಕಾವ್ಯ, ಹನ್ನೆರಡು ರಾಜು ರಾಜಲಕ್ಷ್ಮಣ. ನೆಕ್ಸ್ಟ್ ಹದಿನೇಳು ಭರತ್ ಕುಮಾರ್,
ಈಗಾಗಲೇ ಶಾಲಾ ಸಂಸತ್ ಚುನಾವಣೆಯ ಮತ ಎಣಿಕೆ ಕಾರ್ಯಕ್ರಮ ಕಾರ್ಯ ಪೂರ್ಣಗೊಂಡಿದ್ದು, ಈಗ ಶಾಲಾ ನಾಯಕತ್ವಕ್ಕಾಗಿ ನಡೆದಿರುವಂಥ ಚುನಾವಣೆಯ ಮತ ಎಣಿಕೆ ಕಾರ್ಯ ಕಾರ್ಯ ನಡೀತಾ ಇದೆ.
ಅಜ್ಲಾನ್ ಒಂದು, ಇದು ಮಹಾಲಕ್ಷ್ಮಿ ನಾಲ್ಕು, ಭರತ್ ಕುಮಾರ್ ಮೂರು, ಒಂದು ಅಜ್ಲಾನ್
ಈ ಒಂದು ಕಾರ್ಯದಲ್ಲಿ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರು ಶ್ರೀ ಅಮ್ಮಾತಪ್ಪ ಪೂಜಾರಿ, ಹಿಂದಿ ಶಿಕ್ಷಕಿಯರಾದ ಶ್ರೀಮತಿ ಹೇಮಲತಾ ಮೇಡಮ್ ಅವರು,
ಒಂದು, ಅಜ್ಲಾನ್ ಒಂದು, ಅಜ್ಲಾನ್ ಅಶ್ವಿನಿ ಎರಡು, ಅಜ್ಲಾನ್ ಒಂದು, ಭರತ್ ಕುಮಾರ್ ಮೂರು,
ವಿಜ್ಞಾನ ಶಿಕ್ಷಕಿಯರಾದ ಕುಮಾರಿ ಸುಷ್ಮಿತಾ ಮೇಡಮ್ ಅವರು ಭಾಗವಹಿಸಿದ್ದಾರೆ.
ಅಜ್ಲಾನ್ ಒಂದು,
ಅದೇ ರೀತಿಯಾಗಿ ಅಬ್ಸರ್ವರ್ ಆಗಿ ನಮ್ಮ ಶಾಲೆಯ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ.
ನಾಲ್ಕು ಮಹಾಲಕ್ಷ್ಮಿ, ಅಜ್ಲಾನ್ ಒಂದು, ಭರತ್ ಕುಮಾರ್ ಮೂರು, ಭರತ್ ಕುಮಾರ್ ಮೂರು, ಭರತ್ ಮೂರು, ಮಹಾಲಕ್ಷ್ಮಿ ನಾಲ್ಕು.
ಅಭ್ಯರ್ಥಿಗಳು ಕೂಡ ಇಲ್ಲಿ
ಇನ್ನು ಎರಡು ಕೊತ್ತಂಬರಿ ಹೆಂಗ್ ಮಾಡ್ಬೇಕು ಯಪ್ಪ?
ಅಭ್ಯರ್ಥಿಗಳು ಕೂಡ ಹಾಜರಿದ್ದು ಅವರು ಎಣಿಕೆ ಕಾರ್ಯದಲ್ಲಿ ಪಾಲ್ಗೊಂಡು
ಹಾ, ಅಶ್ವಿನಿ ಎರಡು, ಅಶ್ವಿನಿ ಎರಡು, ಅಶ್
ಚುನಾವಣಾ ಏಜೆಂಟರು ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ.
ಅದೊಂದು ಎಕ್ಸ್ಟ್ರಾ ಹಾಕ್ಬಿಟ್ಟು ಕುದಿಸ್ಬಿಡೋದು. ವೇಸ್ಟ್ ಅದು. ಅಜ್ಲಾನ್ ಒಂದು.